ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ಪರಿಹಾರ ಏನಪ್ಪ ಅಂತಂದರೆ, ಮನೆಗಳಲ್ಲಿ ತುಂಬಾ ಕಷ್ಟ ಇರುತ್ತೆ, ಆರ್ಥಿಕ ಸಮಸ್ಯೆ ಇರುತ್ತೆ, ಹೇಳ್ಕೊಳ್ಳೋಕ್ಕಾಗದಷ್ಟು ಕಷ್ಟಗಳಿರ್ತವೆ, ಮತ್ತು ನಮ್ಮ ಮನೆ ಪರಿಸ್ಥಿತಿನೇ ಸರಿ ಇಲ್ಲ, ಎಲ್ಲ ರೀತಿಯೂ ಎಲ್ಲದು ರೀತಿಯೂ ನಮ್ಗೆ ಯಾವುದೇ ಒಂದು ರೀತಿಲೂ ಸರಿ ಇಲ್ಲ ನಮ್ಮನೆ. ಮತ್ತು ದುಡ್ದಿದ್ದಂಥ ದುಡ್ಡು ಕೈ ಹತ್ತುತ್ತಾ ಇಲ್ಲ, ಮತ್ತು ನಾವು ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಅದು ಎಲ್ಲನೂ ಅಷ್ಟೇ ನೀರಿನಲ್ಲಿ ಹೋಮ ಮಾಡೋ ಥರ ಆಗ್ತಿದೆ. ಏನಪ್ಪ ಮಾಡೋದು ಅಂತ ನಾವೊಂದು ಅಸಹಾಯಕರಾಗಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಡ್ತೀವಿ ನಾವು. ಎಲ್ಲರಿಗೂ ಒಂದೇ ಪರಿಹಾರ ಅಂತಲೂ ಹೇಳೋಕ್ಕಾಗೋದಿಲ್ಲ. ಏಕೆ ಅಂದರೆ ನಾವು ಪೂರ್ವ ಜನ್ಮದಲ್ಲಿ ನಾವು ಮಾಡಿದಂಥ ಕರ್ಮನ ನಾವು ಈ ಜನ್ಮದಲ್ಲಿ ನಾವು ಅನುಭವಿಸ್ತೀವಂತೆ. ಹಿರೀಕರು ಹೇಳ್ತಾರಲ್ವ, ಹಿಂದೆಗಡೆ ನಾವು ಏನಾದರೂ ನಾವು ಏನಾದರೂ ಹಿಂದೆ ಜನ್ಮದಲ್ಲಿ ಏನಾದರೂ ಕರ್ಮ ಮಾಡಿದರೆ ಈ ಜನ್ಮದಲ್ಲಿ ನಾವು ಅನುಭವಿಸ್ಬೇಕು ಅಂತ. ಕೆಲವ್ರು ಕೇಳ್ತಾರೆ, ನಾವು ಹೋದ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮ ಪೂರ್ತಿ ನಾವು ತೀರಿಸ್ಬೇಕಾ, ನಮ್ಗೆ ಒಳ್ಳೆಯದೇ ಆಗೋದಿಲ್ವಾ, ಕೆಡಕೆ ಆಗ್ತಿರುತ್ತಾ, ನಾವು ಏನೇ ಮಾಡೋಕ್ಕೋದ್ರೂ ಅದೆಲ್ಲ ಕೆಟ್ಟ ಕೆಟ್ಟ ರೀತಿಯೇ ಸಾಗ್ತಿದೆಯಲ್ಲ, ಏನಪ್ಪ ಮಾಡೋದು, ನಮ್ಮ ಜೀವನದಲ್ಲಿ ಒಳ್ಳೆಯದು ಅನ್ನೋದು ಬರೋದೇ ಇಲ್ವಾ, ನಾವು ಕಷ್ಟನೇ ಅನುಭವಿಸ್ಬೇಕಾ ಅನ್ನೋರು ಇಲ್ಲ. ನಾವು ಹೋದ ಜನ್ಮದಲ್ಲಿ ಮಾಡಿದ್ದು ಪಾಪ ಕರ್ಮನೇ ಈ ಜನ್ಮ ಪೂರ್ತಿ ನಾವು ಅನುಭವಿಸ್ಬೇಕಾಗಿಲ್ಲ. ಏಕೆ ಅಂತಂದರೆ ರಾಯರಿದ್ದಾರೆ, ದೇವರಿದ್ದಾರೆ, ನಮ್ಮನೆ ದೇವರಿದ್ದಾರೆ, ರಾಯರಿದ್ದಾರೆ, ಮುಕ್ಕೋಟಿ ದೇವರುಗಳಿದ್ದಾರಲ್ವ. ನಮಗೆ ನಾವು ಹೋದ ಜನ್ಮದಲ್ಲಿ ಮಾಡಿದ್ದು ತಪ್ಪನ್ನೇ ನಾವು ಈ ಜನ್ಮದಲ್ಲೂ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಒಂದು ಪೂಜೆ ಪುನಸ್ಕಾರ ನಾವು ಮನೆಯಲ್ಲಿ ಮಾಡೋದ್ರಿಂದ ಒಂದು ಪಾಸಿಟಿವ್ ಅನ್ನೋದು ಒಂದು ನಮಗಾಗುತ್ತೆ, ನಮಗೆ ಪಾಸಿಟಿವ್ ವೈಬ್ ಮನೇಲಿ ಅನ್ನೋದು ಬರುತ್ತೆ. ನಮ್ಗೆ ಪೂಜೆ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಎದ್ದೇಳಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ಇವಾಗಿನ ಜನ್ರೇಷನಲ್ಲಿ ಬೆಳಗ್ಗೆ ಎದ್ದು ಗಂಡ ಹೆಂಡ್ತಿ ಇಬ್ಬರು ದುಡಿದ್ರೇ ಇವಾಗಿನ ಸಮಸ್ಯೆ ಸಾಲ್ವ್ ಆಗೋದಿಲ್ಲ. ಅಂಥದ್ರಲ್ಲಿ ನಾವು ಮನೇಲೇ ಇದ್ಕೊಂಡು ಸ್ನಾನ ಪೂಜೆ ಮಡಿ ಮೈಲಿಗೆ ಅಂತ ಮಾಡ್ತಾ ಕೂತ್ಕೊಂಡ್ರೆ ನಾವು ಕೆಲ್ಸಕ್ಕೆ ಹೋಗೋದು ಬೇಡವಾ ಅಂತನೋರು ಸಹ ಇರ್ತಾರೆ. ಏನಿಲ್ಲ, ನೀವು ಮಾಮೂಲಿ ಮಾಡೋದನ್ನೇ ಮಾಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಮಂತ್ರನ ನೀವು ಸ್ಫಟಿಸಿ. ನೀವು ಇದೊಂದು ಮಂತ್ರನ ಜಸ್ಟು ಒಂದು ಎರಡು ಎರಡು ನಿಮಿಷ ನೀವು ಮಲಗಿದ್ದು ಎದ್ದೊಳ್ತೀರಲ್ಲ, ಎದ್ದ ತಕ್ಷಣ ನೀವು ಬೆಡ್ ಮೇಲೆ ಕೂತ್ಕೊಂಡು ಬೆಡ್ ಮೇಲೆ ಕೂತ್ಕೊಂಡು ಜಸ್ಟ್ ಎರಡೇ ನಿಮಿಷ ಈ ಒಂದು ಮಂತ್ರ ಬೀಜವನ್ನು ಜಪಿಸಿ. ನೀವು ರಾಯರ ಮಂತ್ರ ಬೀಜವನ್ನು ಜಪಿಸಿ. ನೀವು ನೀವು ಹೀಗೆ ನೀವು ಒಂಬತ್ತು ದಿನ ಮಾಡ್ತಾ ಬನ್ನಿ, ಒಂದಲ್ಲ ಎರಡಲ್ಲ ಒಂಬತ್ತು ದಿವಸ ಕಂಪಲ್ಸರಿ ಮಾಡಲೇಬೇಕು. ಒಂಬತ್ತು ದಿವಸ ನೀವು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಒಂದು ಅಡ್ಡಿ ಆತಂಕ ಅಡೆ ತಡೆಗಳಿದ್ರು ಎಲ್ಲವುದೂ ಅಷ್ಟೇ ದೇ ರಾಯರು ದೂರ ಮಾಡ್ತಾರೆ. ನೀವು ಒಂಬತ್ತೇ ದಿವಸ ಮಾಡಿದ್ರೆ ಸಾಕಾ, ಆಮೇಲೆ ನಾವು ಜೀವನ ಸರಿ ಹೋಗ್ಬಿಡುತ್ತಾ ಇಲ್ಲ. ಒಂಬತ್ತು ದಿವಸ ನೀವು ಒಂಬತ್ತು ದಿವಸ ನೀವು ರೂಢಿ ಮಾಡ್ಕೊಂಡವರು ನಿಮ್ಗೆ ಕಂಪಲ್ಸರಿ ಅದು ಬಂದುಬಿಡುತ್ತೆ. ನಿಮ್ಗೆ ಆ ಟೈಮ್ಗೆ ಆ ಇದಕ್ಕೆ ಕಂಪಲ್ಸರಿ ಆ ಬಂದುಬಿಡುತ್ತೆ ನಿಮಗೆ. ನೀವು ಕೂತಿದ್ದಾಗ ನಿಂತಿದ್ದಾಗ ಅದೇ ಹೇಳ್ತಾ ಇರಬೇಕು, ಅದನ್ನೇ ಹೇಳ್ತಾ ಇರಬೇಕು ನಾವು ಅನ್ನೋದೊಂದು ನಿಮ್ಮ ತಲೆಯಲ್ಲಿ ಬಂದುಬಿಡುತ್ತೆ. ಏನಪ್ಪ ಅಂತಂದರೆ ಅದಕ್ಕೆ ಆ ಮಂತ್ರ ಹೇಳೋದಕ್ಕೆ ನಾವು ಸ್ನಾನ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಪೂಜೆ ಮಾಡಬೇಕು, ಇದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ನಮಗೆ ಮಕ್ಕಳಿಗೆ ನಾಷ್ಟ ಮಾಡಬೇಕು, ತಿಂಡಿ ಮಾಡಬೇಕು, ಕೆಲ್ಸಗಳ್ಗೆ ಹೋಗಬೇಕು, ಮನೆ ಕೆಲಸ ಇರುತ್ತೆ, ಇದನ್ನೆಲ್ಲ ಮಾಡಿ ನಾವು ಯಾವಾಗಪ್ಪ ಮಾಡೋದು ಅಂತನ್ನೋರ್ಗಾದರೆ ಸ್ನಾನ ಬೇಕಿಲ್ಲ, ಇದಕ್ಕೆ ಪೂಜೆ ಬೇಕಿಲ್ಲ, ಯಾವುದೂ ಬೇಕಿಲ್ಲ. ಜಸ್ಟು ನೀವು ಮಲಗಿದ್ದು ಎದ್ದೊಳ್ತೀರಲ್ಲ, ಬೆಳಗ್ಗೆ ಐದು ಐದೂವರೆ ಒಳಗೆ ಕೆಲ್ಸಕ್ಕೆ ಹೋಗೋರಂತೂ ಬೆಳಗ್ಗೆ ಐದು ಐದೂವರೆ ಒಳಗಡೆ ಎದ್ದೊಳ್ಳೇಬೇಕು. ಎದ್ದ ತಕ್ಷಣ ನೀವು ಕೂತಿದ್ದ ಜಾಗದಲ್ಲೇ ಕಣ್ಣು ಮುಚ್ಚಿ ರಾಯರನ್ನ ಜಪ ಮಾಡ್ಕೊಳ್ಳಿ. ನೀವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ರಾಯರನ್ನ ಮನಸ್ಸಿನಲ್ಲೇ ನೆನೆಸ್ಕೊಳ್ಳಿ. ನೀವು ಮನಸ್ಸಿನಲ್ಲೇ ನೆನೆಸ್ಕೊಂಡು ನೀವು ರಾಯರ ಮುಖನ ನಿಮ್ಮ ನಿಮ್ಮ ಕಣ್ಣು ಮುಚ್ಚಿ ನೀವು ಕೂತಾಗ ರಾಯರ ಮುಖ ನಿಮ್ಮ ಎದುರುಗಡೆ ಬರಬೇಕು. ನಮ್ಮಲ್ಲಿ ಆ ಕಡೆ ನಮ್ಮ ಜ್ಞಾನ ಈ ಕಡೆ ಹೋಗೋದು ಆ ಕಡೆ ಹೋಗೋದು ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಕಣ್ಣು ಮುಚ್ಚಿ ನಾವು ಇದೊಂದು ನಾವು ಮಂತ್ರ ಹೇಳ್ಬೇಕಾದ್ರೆ ಕಣ್ಣು ಮುಚ್ಚಿ ಕೂತಾಗ ರಾಯರು ನಮ್ಮ ಕಣ್ಣೆದುರುಗಡೆ ಬರಬೇಕದು ಬರ್ತಾರೆ. ಕಣ್ಣು ಮುಚ್ಚಿ ಕೂತ್ಕೊಂಡು ರಾಯರು ಇದೊಂದು ನಾವು ಮಂತ್ರ ಹೇಳ್ಬೇಕಾದ್ರೆ ರಾಯರು ನಮ್ಮ ಕಣ್ಣೆದುರುಗಡೆ ಬರ್ತಾರೆ. ಏನೂ ಅಲ್ಲ, ಇದೊಂದು ನೀವು ಜ ಜಪಿಸಿ, ನೀವು ಇದೊಂದು ಮಂತ್ರನ ನಿಮ್ಮ ಬಾಯಲ್ಲಿ ಹೇಳ್ಕೊಳ್ಳಿ. ಒಂಬತ್ತು ಸತಿ ನೀವು ಕಣ್ಣು ಮುಚ್ಚಿ ಕೈ ಮುಕ್ಕೊಂಡು ಒಂಬತ್ತು ಸತಿ ಇದೊಂದು ಮಂತ್ರನ ನೀವು ಬಾಯಿಂದ ಹೇಳಿದ್ರಿ ಅಂತಂದರೆ ಒಂಬತ್ತು ದಿವಸ ನೀವು ಹೇಳ್ತಾ ಬನ್ನಿ, ನಿಮ್ಮ ಮನೆಯಲ್ಲೇ ಎಷ್ಟು ಸುಧಾರಣೆ ಅನ್ನೋದು ಕಾಣುತ್ತೆ. ಮತ್ತು ಹಿಂದೆ ಇದ್ದಿದ್ದಕ್ಕೂ ಮುಂದೆ ಇರೋದಕ್ಕೂ ಎಷ್ಟು ಒಂದು ಚೇತರಿಕೆ ಅನ್ನೋದು ನಿಮ್ಮದಾಗುತ್ತೆ ನಿಮಗೆ. ಅದೇನಪ್ಪ ಮಂತ್ರ ಅಂತಂದರೆ ನಾನಿಲ್ಲಿ ಸ್ಕ್ರೀನ್ ಮೇಲೂ ಹಾಕ್ತೀನಿ ನಾನು, ಮತ್ತು ನಾನು ಬಾಯಲ್ಲೂ ಕೂಡ ಹೇಳ್ತೀನಿ. ಮತ್ತು ನಾನು ಈ ಮಂತ್ರ ಹೇಳ್ತೀನಲ್ಲ, ಇದಕ್ಕೆ ಅರ್ಥನೂ ಸಹ ನಾನು ಹೇಳ್ತೀನಿ. ಸುಮ್ಮನೆ ಅದೊಂದು ಮಂತ್ರ ಹೇಳ್ಬಿಟ್ರೆ ಸಾಲದು, ಆ ಮಂತ್ರಕ್ಕೆ ಒಂದು ಅರ್ಥ ಗೊತ್ತಿರಬೇಕು. ಗೊತ್ತಿದ್ರೂ ಮಾತ್ರ ನಾವು ಆ ಮಂತ್ರ ಹೇಳೋಕ್ಕೆ ಸಾಧ್ಯ. ಹೇಳಿದ್ಮೇಲೆ ಆ ಮಂತ್ರದ ಅರ್ಥ ನಾವು ತಿಳ್ಕೊಂಡಿರಬೇಕು. ಏನಪ್ಪ ಆ ಮಂತ್ರ ಅಂತಂದರೆ ಹೇಳ್ತೀನಿ ನೋಡಿ. ಒಂದು ಬುಕ್ಕು ಪೇಪರ್ ತೊಗೊಳ್ಳಿ. ಬುಕ್ಕು ಪೇಪರ್ ತೊಗೊಂಡು ಅದ್ರ ಮೇಲೆ ನೀವು ಬರ್ಕೋಬೋದು. ಬರ್ಕೊಂಡ್ರೆ ನಿಮಗೆ ಹೇಳೋದಕ್ಕೆ ಸಾಧ್ಯ. ಆ ಬುಕ್ಕು ನೋಡಿಕೊಂಡು ನಿಮಗೆ ಹೇಳೋದಕ್ಕೆ ಸಾಧ್ಯ. ಒಂದು ಬುಕ್ಕು ಪೇಪರ್ ಪೆನ್ನು ತೊಗೊಳ್ಳಿ, ತೊಗೊಂಡು ಅದ್ರ ಮೇಲೆ ಬರ್ಕೊಳ್ಳಿ. ಏಕೆಂದರೆ ನಾವಿಲ್ಲಿ ಹೇಳೋದನ್ನು ನೀವು ಕರೆಕ್ಟಾಗಿ ಅದನ್ನು ಹೇಳೋಕ್ಕಾಗೋದಿಲ್ಲ ಹೇಳೋಕ್ಕಾಗೋದಿಲ್ಲ ಒಂದೇ ಸತಿ ನೋಡಿದ್ದನ್ನು ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಒಂದು ಪೆನ್ನು ಪೇಪರ್ ತೊಗೊಂಡು ಅದ್ರ ಮೇಲೆ ಬರ್ಕೊಂಡ್ರೆ ನಿಮಗೆ ಒಂದು ಮೂರು ನಾಲ್ಕು ಸತಿ ಇದನ್ನು ಹೇಳ್ತಾ ಬಂದರೆ ಸಾಕು, ತಾನಾಗೆ ನೀವು ನೋಡ್ದಿರನೇ ನೀವೊಂದು ಇದೊಂದು ಮಂತ್ರನ ಹೇಳ್ಕೊತೀರ. ಏನಪ್ಪ ಮಂತ್ರ ಅಂತಂದರೆ, ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಂ ಪ್ರಚೋದಯಾತ್.
ನಾನು ಪುನಃ ಇನ್ನೊಂದು ಬಾರಿ ನಾನು ಆ ಮಂತ್ರ ಹೇಳ್ತೀನಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಂ ಪ್ರಚೋದಯಾತೋ. ಈ ಥರ ನೀವು ಒಂಬತ್ತು ಸತಿ ನೀವು ಜಪ ಮಾಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಮುಚ್ಕೊಂಡು ರಾಯರನ್ನೇ ನೀವು ಆವಾಹನೆ ಮಾಡ್ಕೋಬೇಕು. ನಿಮ್ಮ ಕಣ್ಣು ಮುಂದೆ ರಾಯರನ್ನ ಬರ್ಸ್ಕೋಬೇಕು. ನೀವು ಕಣ್ಣು ಮುಚ್ಚಿದ್ರೆ ಸಾಕು, ರಾಯರೇ ಕಾಣಿಸ್ಬೇಕು. ಆ ಒಂದು ಮನಸ್ಥಿತಿಲಿರುವಾಗ ನೀವು ಇದೊಂದು ಮಂತ್ರನ ಹೇಳಿ ಒಂಬತ್ತು ಸತಿ. ಈ ಮಂತ್ರ ನೀವು ಒಂಬತ್ತು ದಿವಸ ಹೇಳ್ತಾ, ಒಂಬತ್ತು ಸತಿ ಒಂಬತ್ತು ದಿವಸ ಹೇಳ್ತಾ ಬಂದರೆ ನಿಮ್ಗೆ ಅದೇ ಒಂದು ಅಭ್ಯಾಸ ಆಗಿಬಿಡುತ್ತೆ. ಕೂತಾಗ, ನಿಂತಾಗ, ಎಲ್ಲಾರ ದಾರೀಲಿ ನಡ್ಕೊಂಡು ಹೋಗ್ಬೇಕಾದ್ರೆ, ಮತ್ತು ಮಲಗಿದಾಗ ಇದೆಲ್ಲ ಒಂದು ಅದೊಂದು ಮಂತ್ರ ಅನ್ನೋದು ನೆನ್ಪು ಬಂದ್ಬಿಡುತ್ತೆ. ನೀವು ಎಷ್ಟು ಬಾರಿ ಹೇಳ್ಕೊತೀರೋ ಅಷ್ಟು ಬಾರಿನೂ ಒಳ್ಳೆಯದಾಗುತ್ತೆ ನಿಮಗೆ. ನಿಮ್ಮ ಮನೇಲಿ ಎಷ್ಟೇ ಸಮಸ್ಯೆ ಇದ್ರೂ, ಹಣಕಾಸಿನ ಸಮಸ್ಯೆ, ಮತ್ತು ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆ, ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ, ಏನೇ ಒಂದಿದ್ರೂ ಅಷ್ಟೇ ಎಲ್ಲನೂ ಅಷ್ಟೇ ಕಮ್ಮಿ ಮಾಡ್ತಾ ಬರುತ್ತೆ. ಇದೊಂದು ಮೀ ಬೀಜ ಮಂತ್ರ ಎಲ್ಲದಕ್ಕೂ ಅಷ್ಟೇ ಒಂದು ಶಕ್ತಿ ಅನ್ನೋದಿರುತ್ತೆ. ಮಂತ್ರ ಅಂದರೆ ಸುಮ್ಮನೆ ಎಲ್ಲ ತಪ್ಪು ತಪ್ಪಾಗೆಲ್ಲ ಹೇಳೋಕ್ಕೆ ಹೋಗಬೇಡಿ. ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ಲ, ಅದೇ ಥರ ಒಂದು ಪೇಪರ್ ಮೇಲೆ ಬರ್ಕೊಂಡು ನೀವು ಹೇಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಆಮೇಲೆ ನಿಮಗೆ ಗೊತ್ತಾಗುತ್ತೆ, ರಾಯರು ಪೂಜೆ ಮಾಡಿದ್ರೆ, ರಾಯರು ಒಂದು ಬೀಜ ಮಂತ್ರ ನಾವು ಜಪಿಸಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದು. ಮತ್ತು ಆ ಮಂತ್ರಕ್ಕೊಂದು ಅರ್ಥ ಇದೆ ಅಂತ ಹೇಳಿದ್ನಲ್ಲ, ಏನಪ್ಪ ಅದು ಅರ್ಥ ಅಂತಂದರೆ, ವೆಂಕಟನಾಥಾಯ ಸ್ವಾಮಿ ಏನಪ್ಪ ಅವ್ರ ತಂದೆ ಗುರುಗಳು, ರಾಘವೇಂದ್ರ ಸ್ವಾಮಿಯವರ ಗುರುಗಳು, ಅವ್ರು ಪೂಜೆ ಮಾಡೋಂಥ ದೇವರು ವೆಂಕಟರಮಣ ಸ್ವಾಮಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ಅಂತಂದರೆ ಅರ್ಥ ಏನು ಗೊತ್ತಾ? ವೆಂಕಟನಾಥ ಸ್ವಾಮಿಗೆ, ಸಚ್ಚಿದಾನಂದಾಯ ಸ್ವಾಮಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ನಾವು ರಾಘವೇಂದ್ರ ಸ್ವಾಮಿ ನಂಬಿ ನಾವು ಪೂಜೆ ಮಾಡ್ತಾಯಿದ್ದೀವಿ. ನಾವು ಅವ್ರ ಹತ್ರ ಒಂದು ಬೇಡಿಕೆ ಇಟ್ಟಿದ್ದೀವಿ, ನಮಗೆ ಒಳ್ಳೇದು ಮಾಡೋದಕ್ಕೆ ವೆಂಕಟರಮಣ ಸ್ವಾಮಿ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋ ಅಂಥದ್ದು. ನಿಮ್ಮ ಮಗನಾದಂಥ ರಾಘವೇಂದ್ರ ಸ್ವಾಮಿಗೆ ನೀವು ಹೇಳಿ, ನೀವು ಹೇಳಿ ನಾನು ಕೇಳ್ತಾ ಇರೋ ವರನ, ನಾನು ಕೇಳ್ತಾ ಇರೋದನ್ನ ಒಂದು ಒಳ್ಳೆಯದನ್ನು ನನಗೆ ಕರುಣಿಸೋಕ್ಕೆ ಕೇಳಿ, ನೀವು ಕರುಣೆ ಮಾಡೋದಕ್ಕೆ ಹೇಳಿ, ನನಗೆ ಒಳ್ಳೆಯದನ್ನು ಒಂದು ಒಳ್ಳೆಯದನ್ನೊಂದು ಫಲ ಕೊಡೋಕ್ಕೆ ಹೇಳಿ ಅಂತ ನಾವು ವೆಂಕಟರಮಣ ಸ್ವಾಮಿ ಹತ್ರ ನಾವು ಕೇಳೋವಂಥದ್ದು. ಮುಂದಕ್ಕೆ ಏನು ಅಂತಂದರೆ, ತನ್ನೋ ರಾಘವೇಂದ್ರಂ ಪ್ರಚೋದಯಾತು ಅಂದರೆ ಅರ್ಥ ಏನು ಗೊತ್ತಾ? ನೀವು ಪ್ರಚೋದನೆ ಮಾಡಬೇಕು ರಾಘವೇಂದ್ರ ಸ್ವಾಮಿಗೆ ನನ್ನ ಬಗ್ಗೆ. ತನ್ನೋ ಅಂತಂದರೆ ನೀವು ಹೋಗಿ ರಾಘವೇಂದ್ರ ಸ್ವಾಮಿಗೆ ಪ್ರಚೋದನೆ ಮಾಡಬೇಕು. ನನ್ನ ಭಕ್ತ ನನ್ನ ಕೇಳ್ಕೊಂಡು ಬಂದಿದ್ದಾನೆ, ನಿನ್ನ ಹತ್ರ ಏನೋ ಒಂದು ಬೇಡಿಕೆ ಇಟ್ಟಿದ್ದಾನಂತೆ, ನೀವು ಹೋಗಿ ನಿಮ್ಮ ಮಗನಿಗೆ ಹೇಳಿ ಪ್ರಚೋದನೆ ಮಾಡೋಕ್ಕೆ ಹೇಳಿ ಅಂತ ನನ್ನ ಹತ್ರ ಕೇಳ್ಕೊಂಡು ಬಂದಿದ್ದಾನೆ, ನೀನು ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ವೆಂಕಟರಮಣ ಸ್ವಾಮಿ ಹೋಗ್ಬಿಟ್ಟು ರಾಘವೇಂದ್ರ ಸ್ವಾಮಿಗೆ ಹೇಳೋಂಥದ್ದು. ಪ್ರಚೋದನೆ, ಪ್ರಚೋದಯಾತೋ ತನ್ನೋ ಪ್ರಚೋದಯಾತೋ ಅಂತಂದರೆ ನೀವು ಹೋಗಿ ರಾಘವೇಂದ್ರ ಸ್ವಾಮಿಗೆ ಹೇಳಿ ಅಂತ. ಈ ಮಂತ್ರದ ಅರ್ಥ ಗೊತ್ತಾಯಿತು ಅಂತ ನಾನು ಭಾವಿಸ್ತೀನಿ. ನಾನು ನೀವು ಈ ಥರ ಒಂದು ನಾವು ಮಂತ್ರ ನಾವು ಹೇಳ್ತಾ ಇದ್ದೀವಿ ಅಂತಂದರೆ ಅದಕ್ಕೊಂದು ಅರ್ಥ ಅರ್ಥ ಗೊತ್ತಿರಬೇಕು, ಅರ್ಥ ತಿಳ್ಕೋಬೇಕು. ನಾವು ಗೊತ್ತಿದ್ರೆ ಸಾಲದು, ಅರ್ಥ ತಿಳ್ಕೋಬೇಕು ಈ ಮಂತ್ರದ ಅರ್ಥ ಏನು ಅಂತ.
ನಿಮಗೆ ಈ ಮಂತ್ರದ ಅರ್ಥ ಗೊತ್ತಾಯಿತು ಅಂತ ನಾನು ಭಾವಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.